Hi hello welcome back Rida's kitchen. ಇವತ್ತು ನಾನು ನಿಮ್ಮ ಜೊತೆ ಮಿಲಾದ್, ನಿಮಗೆ ಟೈಟಲ್ ಮತ್ತು ತಮ್ನೇಲ್ ನೋಡುವಾಗಲೇ ಗೊತ್ತಾಗ್ಬೋದು ಯಾಕೆ ನಾನು ಮಿಲಾದ್ ಹಬ್ಬದ್ದು ಏನು ಹಾಕಲಿಲ್ಲ ವೀಡಿಯೋ ವ್ಲಾಗ್ಸ್ ಏನಂತೇಳಿ. ಸೊ ಹಾಗೆ ಮತ್ತೆ Views ಯಾಕೆ ಬರ್ತಿಲ್ಲ ಅಂತ ಕ್ವಶನ್ ಕೂಡ ಅದೇ ಇದೆ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡುವಂತಲ್ಲಿ ಇವತ್ತು ನಿಮ್ಮ ಜೊತೆ ಬಂದೆ ನಾ ಮಾತಾಡುವ ಅಂತೇಳಿ. ಹಾಗೆ ನೋಡಿ, ಇವಾಗ ನಾನು ಮಸೀದಿಗೆ ನಾನು ಮಿಲಾದಿದ್ದಾಯ್ತಾ ವ್ಲಾಗ್ ಹಾಕ್ತಿರೋದು. ಮಸೀದಿಗೆ ಕೊಡ್ಲಿಕ್ಕೆ ಇಲ್ಲಿ ನಾನು ಪತ್ತಿ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಮಿಲಾದ್ ಅವತ್ತುಂಟಲ್ಲ ಇದು ಪತ್ತೀರ್ ಕೊಡ್ಲಿಕ್ಕೆ ಮಸೀದಿಗೆ, ಹಾಗೆ ಹೋದವರಿಗೆ ಊಟ ಕೂಡ ಇದೆ ಆಯ್ತಾ. ಹಾಗೆ ಪತ್ತೀರೆಲ್ಲ ಕೊಟ್ಟು ನಂತರ ನಾವು ಇಲ್ಲಿ ಸ್ವಲ್ಪ ನಮಗೆ ಒಬ್ಬರಿಗೆ ಹೋಗ್ಲಿಕ್ಕೆ ಸ್ವಲ್ಪ ಅರ್ಜೆಂಟಿಗೆ, ನನಗೆಲ್ಲ ಅತ್ತೆಗೆ ಹೋಗ್ಲಿಕ್ಕಿತ್ತು. ಹಾಗೆ ನಾನು ಅವ್ರ ಜೊತೆ ಹೋಗ್ತಾ ಇದ್ದೇನೆ. ಮಗಳದಿದ್ದು ಈದ್ ಹಬ್ಬಕ್ಕೆ ಪರ್ಚೇಸ್ ಮಾಡಿದ್ದಾಯ್ತಾ. ಹಾಗೆ ಬಂದ ನಂತರ ಬಿರಿಯಾನಿ ಮಾಡಿದ್ದೆ, ಪನ್ನೀರ್ ಬಿರಿಯಾನಿ. ಈ ರೆಸಿಪಿ ನಿಮ್ಮ ಜೊತೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ ಆಯ್ತಾ, ಬಟ್ Views ತುಂಬ ಕಡಿಮೆ. ತುಂಬ ಚೆನ್ನಾಗಿದೆ ಹಾಗೂ ಟೇಸ್ಟಿಯಾಗಿರುತ್ತೆ ಆಯಿತಾ. ನೋಡಿದವ್ರು ನೋಡಿ ಖಂಡಿತ ನಿಮಗೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗ್ಬೋದು ಈ ಬಿರಿಯಾನಿ ರೆಸಿಪಿ. ನಾನು ಅದೇ ನೋಡಿದೆ, ಇಷ್ಟು ಕಷ್ಟಪಟ್ಟು ನಾವು ರೆಸಿಪಿ ಎಲ್ಲ ಹಾಕುವಾಗ ಯಾರು ಕೂಡ ಲೈಕ್ ಮಾಡಲ್ಲ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಈ ವ್ಲಾಗ್ಸ್, ಈ ಟ್ರಾವೆಲ್ ಮಾಡುವಂಥದ್ದು, ಟ್ರಿಪ್ ಟ್ರಿಪ್ ಹೋಗುವಂಥದ್ದು, ಶಾಪಿಂಗ್ ಹೋಗುವ ಅದೆಲ್ಲ ತುಂಬ ಲೈಕ್ ಮಾಡ್ತಾರೆ. ಈ ರೆಸಿಪೀಸ್ ಎಲ್ಲ ಎಷ್ಟು ಕಷ್ಟಪಟ್ಟು ಮಾಡಿದ್ರು ಕೂಡ ಜನರಿಗೆ ಇಷ್ಟ ಆಗಲ್ಲ, ಅದೇ ತುಂಬ ಬೇಜಾರಾಗೋದು. ನೋಡುವ ಇನ್ಶಾಲ್ಲ ಇನ್ನು ಲಾಗ್ಸ್ ಎಲ್ಲ ಲಾಗ್ಸ್ ಎಲ್ಲ ಜಾಸ್ತಿ ಹಾಕುವ. ಹಾಗೆ ಊಟ ಎಲ್ಲ ಮಾಡಿದ ನಂತರ ನಮ್ಮ ಕಡೆ ಜಾಸ್ತಿ ಬಿಸಿಲಾಯ್ತು. ಹಾಗೆ ಒಂದು ಸಂಜೆ ಹೊತ್ತಲ್ಲಿ ಕೆಸುವಿನ ಗೆಡ್ಡೆ ಇದೆಯಲ್ಲ, ಚೇಮ್ರೆ ಕಂಡೆ ಅಂತ ನಾವು ಹೇಳ್ತೇವೆ, ಚೇವುದ ಕಂಡೆ ಅಂತೇಳಿ ನಾ ಕನ್ನಡದಲ್ಲಿ ಕೆಸುವಿನ ಗೆಡ್ಡೆ ಅಂತ ಹೇಳ್ತೇವೆ. ಅದು ಇತ್ತು. ಹಾಗೆ ಅದರಲ್ಲಿ ಆಗಿದೆಯಾ ಅಂತ ಒಂದು ವರ್ಷ ಏನೋ ಆಯಿತು ನಟ್ಟು. ಹಾಗೆ ಅದು ಸ್ವಲ್ಪ ಗೆಡ್ಡೆ ಏನಾದರೂ ಆಗಿದೆಯಾ ಅಂತ ಹೇಳಿ ನೋಡ್ಲಿಕ್ಕೆ ಹೋದೆ. ಹಾಗೆ ನೋಡಿ ಒಂದು ಎರಡು ಮೂರು ಪೀಸ್ ಸಿಕ್ತು ಅಷ್ಟೇ. ನನಗೆ ಒಂದು ಕರಿಗೆ ಸಾಕಾಗ್ಬೋದು. ಸ್ವಲ್ಪ ಅರ್ಜೆಂಟ್ ಮಾಡಿದೆ ಅಂತ ಅನಿಸುತ್ತೆ ನನಗೆ, ಯಾಕಂತ ಹೇಳಿದ್ರೆ ಸ್ವಲ್ಪ ಬೇಗನೆ ಅಂದರೆ ಆಗ್ತಿರೋದಷ್ಟೇ, ಇನ್ನೂ ಕೂಡ ಸ್ವಲ್ಪ ಕಾದರೆ ಇನ್ನೂ ಕೂಡ ಜಾಸ್ತಿ ಆಗ್ತಿತ್ತು ಏನಂತೇಳಿ. ಹಾಗೆ ನನಗೆ ಸ್ವಲ್ಪ ಪುರ್ಸೊತ್ತಿರಲಿಲ್ಲ, ಸ್ವಲ್ಪ ಅರ್ಜೆಂಟೇ ಇತ್ತು. ಯಾವತ್ತಿಂದೋ ಅಂದ್ಕೊಂಡಿದ್ದೆ ಕೆಸುವಿನ ಗೆಡ್ಡೆ ಆಗಿದ್ದ ನೋಡುವ ಆಗಿದ್ದ ನೋಡುವ ಅಂತೇಳಿ. ಹಾಗೆ ನಾನು ನೋಡಿ ಇವತ್ತು ನೋಡ್ದಿದ್ದೆ, ಎರಡು ಮೂರು ಪೀಸ್ ಸಿಕ್ತು. ಹಾಗೆ ನೋಡಿ ಇನ್ನೂ ಕೂಡ ಜಾಸ್ತಿ ಇದೆ ಅಂತ ಹೇಳಿ ನಾನಿಲ್ಲಿ ನೋಡುವಾಗ ಒಂದು ಪೀಸ್ ಸಿಗ್ತದೆ. ಹಾಗೆ ಟೋಟಲ್ ನಾನು ಹೇಳಿದಲ್ಲ ಮೂರು ಪೀಸ್ ಸಿಕ್ತು ಅಂತ ಹೇಳಿ. ಮತ್ತೆ ಕೂಡ ಉಂಟಂತೇಳಿ ಮತ್ತೆ ಕೂಡ ನೋಡಿದೆ, ಹೀಗೆ ನೋಡ್ತಿದ್ದೆ ನೋಡಿ ಎಲ್ಲೂ ಕೂಡ ಇಲ್ಲ. ಹಾಗೆ ಸುಮ್ಮನಾಗ್ಬಿಟ್ಟಾಯ್ತಾ. ಮತ್ತೆ ಆ ಕೆಸುವಿನ ಅದು ತೆಗ್ದದಿದೆಯಲ್ಲ ಗಿಡ, ಅದನ್ನು ಅದಕ್ಕೇನೆ ಹಾಕ್ಬಿಟ್ಟಾಯ್ತಾ. ಇನ್ನು ಕೂಡ ಆದರೆ ಆಗಲಿ ನೆಕ್ಸ್ಟ್ ಇಯರ್ ನೋಡುವ ಅಂತೇಳಿ. ಇದು ಬಕೆಟಲ್ಲಿ ಹಾಕಿರೋದು, ಸೊ ಹಾಗಾಗಿ. ಹಾಗೆ ನಾನು ಹೇಳಿದಲ್ಲ ಈದ್ ಮಿಲಾದ್ ಹಬ್ಬ ನಿಮಗೆ ತಮ್ಮನೇಲಿ ನೋಡುವಾಗಲೂ ಗೊತ್ತಾಗ್ಬೋದು ನಾನು ಈದ್ ಮಿಲಾದ್ ಹಬ್ಬ ಆಚರಿಸುವ ಆಚರಿಸುವುದಿಲ್ವ ಅಂತೇಳಿ. ನಾನು ಆಚರಿಸ್ತೇನೆ ಆಯಿತಾ, ನಂಗೆ ತುಂಬ ಇಷ್ಟ. ಡ್ರೆಸ್ ಎಲ್ಲ ತೆಗೆಯುವ ಅಭ್ಯಾಸ ನಮಗೆಲ್ಲ ಇದೆ ಪರ್ಚೇಸ್ ಮಾಡಲಿಕ್ಕೆ. ಈ ಸರ್ತಿ ಏನು ಪರ್ಚೇಸ್ ಮಾಡಿಲ್ಲ. ಹಾಗೆ ಮಗಳಿಗೊಂದು ಡ್ರೆಸ್ ಪರ್ಚೇಸ್ ಮಾಡಿದ್ದಷ್ಟೇ.
ನಮ್ಮ ಕಡೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ಹಸ್ಬೆಂಡ್ ಕಡೆಯಲ್ಲಿ ಏನು ಗೊತ್ತಾ, ನಾನು ಇವಾಗ ಹಸ್ಬೆಂಡ್ ಮನೆಯಲ್ಲಿದ್ದೇನಲ್ಲ, ಈ ಕಡೆ ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ. ರಾತ್ರಿ ಹೊತ್ತೆಲ್ಲ ಸಾಂಗ್ಸ್ ಎಲ್ಲ ಇರುತ್ತೆ. ಮತ್ತು ಈದ್ ಮಿಲಾದ್ ಅವತ್ತು ಡೇ ಡೇ ಪ್ರೋಗ್ರಾಮ್ ಆಗೋದು ಆದ್ರಿಂದ ಬಾಯ್ಸ್ ಎಲ್ಲ ಹೋಗ್ತಾರೆ, ಮತ್ತು ಮಕ್ಕಳೆಲ್ಲ ಹೋಗ್ತಾರೆ. ಹೆಂಗಸರು ಕೆಲವೊಬ್ರು ಹೋಗ್ತಾರೆ ನೋಡಲಿಕ್ಕೆ, ರ್ಯಾಲಿ ಅದು ಇದೆಲ್ಲ ಇರುತ್ತೆ. ನಾನು ಮಾತ್ರ ಹೋಗಿಲ್ಲ. ಮನೆಯಲ್ಲಿ ಯಾರು ಹೋಗೋರು ಯಾರು ಇರಲಿಲ್ಲ, ಮತ್ತು ಒಳ್ಳೇದು ಕೂಡ ಆಗಿಲ್ಲ. ಮತ್ತು ರಾತ್ರಿ ಹೊತ್ತು ಮಕ್ಕಳದ್ದು ಸಾಂಗ್ಸ್ ಪ್ರಸಂಗ ಆ ಥರದ್ದೆಲ್ಲ ಪ್ರೋಗ್ರಾಮ್ ಇರುತ್ತೆ, ಕಾರ್ಯಕ್ರಮ ಇರುತ್ತೆ. ನಾ ರಾತ್ರಿಗೆ ಎರಡು ಮೂರು ದಿವಸ ಏನೋ ಇತ್ತು ನಮ್ಮ ಕಡೆ, ನಾನು ಹೋಗಿಲ್ಲ. ಯಾಕಂತ ಹೇಳಿದ್ರು ಮನೆಯಲ್ಲಿ ಅತ್ತೆ ಮತ್ತು ಮಾವ ಇಬ್ಬರೇ ಇದ್ದದ್ದು, ಹಾಗೆ ನನ್ಗೆ ಕೂಡ ಅಷ್ಟು ಮನಸ್ಸಿಲ್ಲ, ಹಾಗೆ ಹೋಗಿಲ್ಲ ಆಯಿತಾ. ಇದೆಲ್ಲ ನಮ್ಮ ಊರಲ್ಲಿ ಆಗಿರುವಂಥದ್ದು ಡೇ ಆಯಿತಾ. ಯಾರೋ ಗ್ರೂಪಲ್ಲಿ ಹಾಕಿದ್ರು ಫ್ಯಾಮಿಲಿ ಮನೆಯವರು, ಹಾಗೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ತುಂಬ ನೋಡುವಾಗೆಲ್ಲ ತುಂಬ ಖುಷಿ ಆಗೋದು, ದಪ್ಪೆಲ್ಲ ಮಕ್ಕಳು ಮಾಡುವಾಗೆಲ್ಲ ತುಂಬ ಮಿಸ್ ಮಾಡ್ಕೊಳ್ತೀನಿ ಹೋಮ್ ಟೌನ್, ಹೋಮ್ ಇದು ಮನೆ ಅನ್ನೆಲ್ಲ. ಸೊ ಇವತ್ತಿನ vlog ಇಷ್ಟೇನೆ, ಬಾಯ್ ಬಾಯ್.